ರೈಲ್ವೆ ನಿಲ್ದಾಣಗಳಲ್ಲಿ ನಾಯಿಗಳ ಕಾಟ ಹೆಚ್ಚು. ಇವುಗಳನ್ನು ಬೀದಿ ನಾಯಿ ಅಂತ ಕರಿಬೇಕೋ ಅಥವಾ ರೈಲ್ವೆ ನಾಯಿ ಅಂತ ಕರಿಬೇಕೋ ನನಗಂತೂ ಗೊತ್ತಾಗ್ತಾ ಇಲ್ಲ. KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಪಾಪ ಯಾರಾದರೂ ಪುಟಾಣಿ ಮಕ್ಕಳು ಅಥವಾ ಹೆಣ್ಮಕ್ಳು ಇಂಥ ನಾಯಿಗಳನ್ನು ಓಡಾಡೋ ದಾರಿನಲ್ಲಿರುವಂತಹ ನಾಯಿಗಳನ್ನು ನೋಡಿ ಖಂಡಿತ ಹೆದರ್ಬೋದು. ಅವ್ರಿಗೆ ಅಕಸ್ಮಾತ್ ಆ ನಾಯಿ ಏನಾದ್ರೂ ಹುಚ್ಚು ನಾಯಿ ಆಗಿದ್ದಂಥ ಸಂದರ್ಭದಲ್ಲಿ ಮಾರಣಾಂತಿಕವಾದ ಆಘಾತ, ಹಾನಿಗಳು ಆಗಬಹುದು. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ರೈಲ್ವೆ ಸ್ಟೇಷನಲ್ಲಿ ಈಗ ಇದು ಹೊಸೂರು ರೈಲ್ವೆ ಸ್ಟೇಷನ್ನು, ಟಿಕೆಟ್ ಕೊಂಡ್ಕೊಳ್ಳೋಕೆ ಹೋದಾಗ ಟಿಕೆಟ್ ಕೌಂಟ್ರ್ ಪಕ್ಕದಲ್ಲೇ ಮಲಗಿದೆ. ನಾವು ಸ್ವಲ್ಪ ಏಮಾರಿದ್ರೆ ಅವನು ಚಿಲ್ಲರೆ ಗಿಲ್ಲರೆ ಅಂತ ಅಂದಾಗ ನಾವು ತರಲೆ ಮಾಡಿದ್ರೆ ಆ ಒಂದು ನಿಮಿಷದಲ್ಲಿ ಕಚ್ಚಿಬಿಡುವಂಥ ಸಾಧ್ಯತೆಗಳಿದೆ. ಹಂಗೆ ಕಾಲು ಚಾಚ್ಕೊಂಡು ಆ ನಾಯಿ ಮಲಗಿತ್ತು. ಇಲ್ಲಿ ಮೆಟ್ಲತ್ತ ಸಂದರ್ಭದಲ್ಲಿ ಕೂಡ ಇನ್ನು ಮಲಗಿದೆ. ಇದು ಹೊಸೂರು ಮಾತ್ರ ಅಲ್ಲ, ಬೆಂಗಳೂರಿನ ಏನು ಪಾದಚಾರಿ ರಸ್ತೆಯಲ್ಲಿ ಹೋಗುವಂಥ ದಾರಿಲಿರ್ಬೋದು, ಮತ್ತು ರೈಲ್ವೆ ನಿಲ್ದಾಣ ಯಶವಂತಪುರದಲ್ಲಿರ್ಬೋದು, ಅಲ್ಲೆಲ್ಲ ಕಡೆ ಭಾಳ ನಾಯಿಗಳ ಕಾಟ. ರೈಲ್ವೆ ಇಲಾಖೆ ಇದ್ರ ಬಗ್ಗೆ ಯಾಕೆ ಗಮನ ಹರಿಸಿಲ್ಲ ನನಗೆ ಅದು ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇಂತಹ ವಿಚಾರಗಳನ್ನು ತಕ್ಷಣ ಪರಿಹಾರ ಮಾಡೋ ರೀತಿಯಲ್ಲಿ ಅದು ನೋಡ್ಕೋಬೇಕು. ಯಾರೋ ಯಾವ ಕಾರಣಕ್ಕೋ ನಾಯಿಗಳನ್ನ ಸಾಕಿರ್ತಾರೋ ಅಥವಾ ಫೀಡ್ ಮಾಡ್ತಾ ಇರ್ತಾರೆ ಅವ್ರಿಗೆ. ಇನ್ನು ಈ ವಿಡಿಯೋ ನೋಡಿ ಪ್ರಾಣಿ ದಯಾ ಸಂಘದವ್ರು ಏನಾದರೂ ಬೊಬ್ಬೆ ಹೊಡೆದ್ರೆ ಅದಕ್ಕೆ ಯಾರು ಜವಾಬ್ದಾರರು? ಮನುಷ್ಯರಿಗಿಂತ ಶ್ವಾನಗಳಿಗೆ ಬೆಲೆ ಜಾಸ್ತಿ ಅನ್ನೋಂಗಿದ್ರೆ ಯಾರೂ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತೀನಿ. ಆದಷ್ಟು ಬೀದಿ ನಾಯಿಗಳಿಗೆ ಕಡಿವಾಣವನ್ನು ಹಾಕಿ.